ಮಾಡ್ಕೊಡಿ.
ಸಾಹೇಬ್ರು ಹೇಳ್ತಾವ್ರು ಒಪ್ಕೊಂತ ಇಲ್ಲ.
ಇಷ್ಟೇ ಅಷ್ಟೇ. ಇಲ್ಲ, ನಿಮ್ ನೋಟಿಫಿಕೇಶನ್ ಅಲ್ಲಿ ಮುದುಗಿರೆಯಲ್ಲಿದೆ ತೋರಿಸಿ ನಮ್ಗೆ.
ಏ ಒಬ್ಬೊಬ್ರು ಮಾತಾಡ್ರಿ,
ಸಾಹೇಬ್ರೆಲ್ಲ ನೋಡಿರ್ತಾರೆ.
ಸರ್, ಇವತ್ತು ಒಂದು ಸದಸ್ಯರು ಅಲ್ಲಿ ಕೂತ್ಕೊಳ್ಳಕ್ಕೆ ಜಾಗ ಒಂದು ಕೂತ್ಕೊಳ್ಳಕ್ಕೆ ಹೆಣ್ಮಕ್ಳು, ಬಹುತೇಕ ಹೆಣ್ಮಕ್ಳೇ ಗ್ರಾಮ ಪಂಚಾಯತ್ ಸದಸ್ಯರು ಇರೋದು.
ಜಾಗ ಇಲ್ಲ.
ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಕ್ಕೆ ಜಾಗ ಇಲ್ಲ. ದಯವಿಟ್ಟು ಅಂಬೇಡ್ಕರ್ ಭವನ ನೀಟಾಗಿದೆ, ಅದಕ್ಕೆ ಶಿಫ್ಟ್ ಮಾಡಿಕೊಟ್ರೆ ನಮ್ಗೆ ಒಳ್ಳೇದು. ದಯವಿಟ್ಟು ಈಗಲೇ ಶಿಫ್ಟ್ ಮಾಡ್ಬೇಕು ಅಷ್ಟೇ.
ಸರ್, ಈಗ ಹೊಸ ಬಿಲ್ಡಿಂಗ್ ಆಗೋವರೆಗೂ ಯಾರ್ಯಾರು ತಪ್ಪು ಮಾಡಿದ್ರು ಅವ್ರು ಸಸ್ಪೆಂಡ್ ಮಾಡಿ, ಆಮೇಲೆ ಅಂತ ಹೇಳ್ತೀವಿ. ಬೇಡ, ನಮ್ಗೆ ಶಿಫ್ಟೇ ಮಾಡಬೇಡಿ. ಬಿಲ್ಡಿಂಗ್ ಕಟ್ಬಿಟ್ಟು, ಬಿಲ್ಡಿಂಗ್ ಕಟ್ಟಿದ ಮೇಲೆ ನೀವು ಶಿಫ್ಟ್ ಮಾಡಿ. ಯಾರ್ಯಾರು ತಪ್ಪು ಮಾಡಿದಾರೋ ಅವ್ರು ಸಸ್ಪೆಂಡ್ ಮಾಡಿ.
ಸರ್, ಒಂದ್ ನಿಮಿಷ ಕೇಳಿ. ಈಗ ನಮ್ಮ ಪಂಚಾಯತಿ ಆಫೀಸೇ ಬೇಡ.
ಬೇಡ.
ನಮ್ಮ ಮುದ್ಗಿರಿ ಅವ್ರಿಗೆ ಪಂಚಾಯತಿ ಬೇಡ.
ಬೇಡ.
ಮೂವತ್ತು ವರ್ಷದಿಂದ, ಮೂವತ್ತೆರಡು ವರ್ಷದಿಂದ ಕೋರ್ಟ್ ಆರ್ಡರ್ ಉಲ್ಲಂಘನೆ ಮಾಡಿದ್ರು, ಇದು ತಪ್ಪು ಇದೆ, ಸಸ್ಪೆಂಡ್ ಮಾಡಿ ಅವ್ರು. ಅಲ್ಲಲ್ಲ, ಈಗ ಸ್ಕ್ವಾಶ್ ಆಗಿದೆ, ಆರ್ಡರ್ ಇದು ಮಾಡಿದ್ದಾರೆ, ಗಡ್ಡೂರಲ್ಲಿ ಇರ್ಬೇಕು ಅಂತ ಹೇಳ್ತಾ ಇದಾರಲ್ಲ. ಮೂವತ್ತೆರಡು ವರ್ಷದಿಂದ ಇವ್ರು ಯಾಕೆ ಗಡ್ಡೂರು ಪಂಚಾಯತಿ ಇದು ಮಾಡ್ಲಿಲ್ಲ, ಮುದ್ಗಿರಿ ಅಂತ ಹಿಂಗ್ ಮುಂದುವರಿಸ್ತಾ ಇದಾರೆ. ಇದ್ರ ಮೇಲೆ ಅವ್ರು ಸಸ್ಪೆಂಡ್ ಮಾಡಿ.
ಅಟೆಂಡ್ ಆಗದೆ ಇರೋದೇ ದೊಡ್ಡ ಪ್ರಶ್ನೆ. ಡಿ ಸಿ ಕರೆದೆಲ್ಲ ಉಗುದು ವಕಾಲತ್ ಹಾಕಿದ್ರೆ ಆಗ್ತಾ ಇರ್ಲಿಲ್ಲ. ವಕಾಲತ್ ಆಗಿದ್ದ ನೆಗ್ಲಿಜೆನ್ಸ್ ನಮ್ಮ ಅಧಿಕಾರಿಗಳಿಂದ ಆಗಿರೋದು. ಒಂದ್ ಸೈಡ್ ಆಗಿದೆ. ಈಗ ಅದೆಲ್ಲ ಬೇಡ, ಸ್ಕ್ವಾಶ್ ಮಾಡ್ಸೋಣ. ಇಲ್ಲ ಡಿ ಸಿ ಹೇಳಿದಾರೆ, ಅದು ನಾನು ಪಾಸ್ ಮಾಡ್ಕೊಡ್ತೀನಿ, ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಯ್ತು, ನಾನು ಎಲ್ಲ ರೀತಿ ಅಮೌಂಟ್ ರೆಡಿ ಮಾಡ್ಕೊಡ್ತೀನಿ. ಯಾವಾಗ ಗುದ್ಲಿ ಪೂಜೆ ಯಾವಾಗ ಮಾಡ್ಬೇಕು, ಎರಡರಲ್ಲಿ ಒಂದು ಮಾತು, ಎರಡೇ ಮಾತು, ಬೇರೆ ಮಾತು ಬೇಡ.
ತಾವ್ ಹೇಳ್ದಂಗೆ ಇಪ್ಪತ್ತು ಲಕ್ಷ ನರೇಗಾದಲ್ಲಿ ತಾವು ಹತ್ತು ಲಕ್ಷ.
ಸರ್, ನೀವು ಬಿಲ್ಡಿಂಗ್ ಕತೆ ಹೇಳ್ಬೇಡಿ ಸರ್, ನೀವು ಮುಂದಿನ ವರ್ಷ ಕಟ್ಕೊಳ್ಳಿ ಸರ್. ಸರ್, ದಯವಿಟ್ಟು ಮೂವತ್ತು ವರ್ಷದಿಂದ ಅನ್ಯಾಯ ಆಗಿರೋ ಸರ್. ಸರ್, ಮೂವತ್ತು ವರ್ಷದಿಂದ ಅನ್ಯಾಯ ಆಗಿರೋದು. ಇವತ್ತು ಒಂದಿನದ್ದಲ್ಲ. ಇವರು ನೀವು ಕಟ್ಕೊಡ್ತೀರಾ, ನಮ್ಗೆ ನಂಬಿಕೆ ಇದೆ. ಅದು ಬೇಡ ನಮ್ಗೆ, ಅದು ಬೇಡ ಸರ್. ನೀವು ನಾವು ಕಟ್ಕೊಡ್ತೀರಾ, ನಮ್ಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಅದು ಬೇಡ. ತಪ್ಪಿತಸ್ಥರು ಸಸ್ಪೆಂಡ್ ಇಲ್ಲ ಶಿಫ್ಟ್, ಎರಡರಲ್ಲಿ ಒಂದೇ ಹೇಳ್ಬೇಕು.
ಈಗ ನಿನ್ನೆ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಕೂಡ ಅಣ್ಣ, ಒಂದು ನಿಮಿಷ. ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲೂ ಕೂಡ ಸಾಮಾನ್ಯ ಸಭೆಗಳು ಎಲ್ಲ ಮಾಡ್ಕೊಳ್ಳಿಕ್ಕೆ ನನ್ನ ಯುವ ಮುಂದೆ ಒಪ್ಕೊಂಡಿದ್ದಾರೆ. ಏನಂತ, ನಾವು ಮುದಿಗಿರಿ ಅಂಬೇಡ್ಕರ್ ಭವನದಲ್ಲಿ ಮಾಡ್ಕೋಬಹುದು ಅಂತೇಳಿ ರೆಸಲ್ಯೂಷನ್ ಬರ್ದಿದ್ದೀವಿ. ಅದನ್ನು ದಯವಿಟ್ಟು
ಹಾ, ಬರ್ದಿದ್ದಾರೆ ಸರ್ ಇಲ್ಲಿ.
ಇರಿ ಇರು, ಅಧಿಕಾರಿಗಳು ಹೇಳಿ. ಈಗ ಒಂದು ಕೆಲಸ ಮಾಡಿ, ಈಗ ಎಲ್ಲ ಸಂಬಂಧಪಟ್ಟವರೆಲ್ಲ ಬಂದವರಲ್ಲ, ನೀವು ಒಂದು ಐದು ಜನ ಬಂದು ಕೂತ್ಕೊಂಡು ಮಾತಾಡಿ ಒಂದು ಅರ್ಧ ಗಂಟೆ. ಸುಮ್ನೆ ಬಿಸಿಲಲ್ಲಿ ಯಾಕೆ ಇದ್ ಮಾಡ್ತೀರಿ? ಕೂತ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಮಾತಾಡಿ. ಆಮೇಲೆ ಬಂದು ನಿಮ್ಮ ನಿರ್ಣಯ ಏನು ಹೇಳಿ. ಹ್ಞೂ ಆಯ್ತರಪ್ಪ, ಸರಿ ಮಾತಾಡಿ.
ಚೂರು అట్లా అర్థం చేసుకోండి.
ಏನೂ ಇಲ್ಲಪ್ಪ ಸದ್ಯಕ್ಕೆ, ಅಲ್ಲಿ ಬಿದ್ದೋಗೋ ಸ್ಥಿತಿ ಇದೆ. ಇನ್ನೊಂದೇನು, ಅದೇನು ಖಾಸಗಿ ಕಟ್ಟಡ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು, ಅದು ಪಂಚಾಯತಿ ಕಟ್ಟಡ ಅಲ್ಲ, ಖಾಸಗಿಯಲ್ಲಿ ಇಟ್ಟಿರೋದು. ಹಾಲ್ ಡೈರಿ, ಅದು ಹಾಲ್ ಡೈರಿಯಲ್ಲಿ ಪಂಚಾಯತಿ ಇಷ್ಟು ದಿನ ನಡೆಸಿದ್ದವರು. ನಾನು ಕೇಳ್ಕೊತಾ ಇರೋದು ಅಂಬೇಡ್ಕರ್ ಭವನ ಇದೆ ಸದ್ಯಕ್ಕೆ ಬಿಲ್ಡಿಂಗ್ಗೆ, ಯಾಕಂದರೆ ಕೋರ್ಟಲ್ಲಿ ಕ್ರ್ಯಾಶ್ ಆಗಿರೋದ್ರಿಂದ ಇವ್ರೂ ಸ್ವಲ್ಪ ಲೇಟ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ದಿನ ಅಲ್ಲಿ ಕಾರ್ಯಕ್ರಮ ಏನು ಕಾರ್ಯಕಲಾಪಗಳೇನಿದೆ ಅಲ್ಲಿ ನಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿದೆ. ಎಸ್ ಅಂತ ಹೋದರು. ಹೋದವರು ಅಲ್ಲಿ ಮೀಟಿಂಗ್ ಸರ್ವ ಸರ್ವ ಸದಸ್ಯರ ಸಭಾ ಮಾಡಿದ್ದಾರೆ. ಮೀಟಿಂಗಲ್ಲಿ ಅವರು ಒಂದು ಸರ್ತಿ ಕೇಳಿದ್ರು, ಒಂದು ಸೆಕೆಂಡು, ಇವರು ಒಂದು ಮೀಟಿಂಗ್ ಕೇಳಿ ಕರೀದ್ರಲ್ಲ, ಅಲ್ಲಿ ಸದಸ್ಯನು ಒಂದು ಸಬ್ಜೆಕ್ಟ್ ಕೇಳ್ತಾರೆ, ಏನು ಏನು ಈ ಥರ ಮುದುಗಿರಿಯಲ್ಲಿ ಸದ್ಯಕ್ಕೆ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಶಿಫ್ಟ್ ಮಾಡೋಕ್ಕೆ ನಿಮ್ಮ ಪೂರ್ವ ಏನು ನಿಮ್ಮ ಒಂದು ಸಲಹೆ ಸೂಚನೆಗಳು ಒಪ್ಪಿಗೆ ಇದೆಯಾ ಅಂತ. ಅವರು ಸೈಲೆಂಟಾಗಿರ್ತಾರೆ. ಇವರು ಜಡ್ಜ್ ಥರ ಮೂರು ಸರ್ತಿ ಒಪ್ಪಿಗೆ ಇದೆಯಾ ಒಪ್ಪಿಗೆ ಇದೆಯಾ ಅಂತ ಅವ್ರಿಗೆ ಸ್ವಲ್ಪ ಎತ್ತು ಕೊಟ್ಟಂಗೆ. ಆವಾಗ ಏನಂದರೆ ಇಬ್ಬರು ಎದ್ದು ಹೇಳ್ತಾರೆ, ಇಬ್ಬರು ಎದ್ದು ಹೇಳ್ಬಿಟ್ಟು ಇಲ್ಲಿ ಬೇಡ, ಎಲ್ಲಿರು ಅಲ್ಲೇ ನಡೀಲಿ, ಮತ್ತು ಬೇಡ ಕಾ ಮೀಟಿಂಗ್ ಮಾತ್ರ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾರಂತೆ, ಏನೋ ಸಮುದಾಯ ಭವನದಲ್ಲಿ, ಕಾರ್ಯಕಲಾಪಗಳು ಮಾತ್ರ ಅಲ್ಲೇ ನಡೀತದಂತೆ. ಇದು ಯಾವ ನ್ಯಾಯ? ನಾನಂತ ಹೇಳೋದು, ಕಾರ್ಯಕಲ ಮೀಟಿಂಗೇ ಮಾಡೋಂಗಿದ್ರೆ ಕಾರ್ಯಕಲಾಪಗಳು ಮಾಡಿದ್ರೆ ಏನು ಅಡ್ಡಿ? ಎರಡು ದಿನ ಮಾಡ್ಕೊಳ್ಳಿ, ನಮ್ಮ ಗ್ರಾಮಸ್ಥರಿಗೂ ಸ್ವಲ್ಪ ಒಂದು ಸಂತೋಷ, ನಮ್ಮ ಪಂಚಾಯತಿ ಏನೋ ಒಂದು ಎರಡು ದಿನ ನಮ್ಮ ಊರಲ್ಲಿ ನಡೀತು ಅಂತ. ಹಾಗಾಗಿ ದೊಡ್ಡ ಸಬ್ಜೆಕ್ಟ್ ಏನೂ ಅಲ್ಲ. ಒಂದು ಮಾತು ಹೇಳಿದ್ರೆ, ಯಾಕಂದರೆ ಈಗ ಯಾರ ಇಬ್ಬರು ನಮಗೆ ಅಡ್ಡಿ, ನಮ್ಮ ಹುಡುಗನ ಕೇಳೋದಕ್ಕೆ ಏನಪ್ಪ ಇಷ್ಟು ದಿನ ನಿಮ್ಮ ಪಂಚಾಯತಿ ಮೂವತ್ತ್ಮೂರು ವರ್ಷದಿಂದ ನೀವು ಇಟ್ಕೊಂಡಿದ್ದೀರಾ ನಮ್ಮ ಪಂಚಾಯತಿಯನ್ನು, ಒಂದು ವರ್ಷ ನಮ್ಮ ಊರಲ್ಲಿ ಇರ್ರಿ ಬಿಡ್ರಿ ಅಂತ ಹೇಳಿದ್ರೆ ಅವನೇನೋ ಒಂದು ಥರ ಬೈದು ಅದನ್ನ ಇದು ಮಾಡಿದ್ದಾರೆ. ಅದನ್ನು ನಿನ್ನೆ ಕಂಪ್ಲೇಂಟು ಮಾಡಿದ್ದೀವಿ ನಾವು. ಇದು ಹೆಂಗೋಗುತ್ತೆ ಅಂದರೆ ಹೋಗ್ತಾ ಇದ್ದರೆ step by step chain link ಬೇರೆ ಥರ ಹೋಗುತ್ತೆ, ಅದು ಹೋಗೋದು ಬೇಡ. ಮೇಡಮ್ ಅವ್ರ ಗಮನಕ್ಕೂ ತಂದ್ವಿ. ಮೇಡಮ್ ಅವರು ನಾನು ಒಂದೇ ಮಾತು ಹೇಳಿದ್ದು, ಅವರು ನಮಗೆ ಸಮಾಧಾನವಾಗಿ ಹೇಳಿದ್ರು, ಇಲ್ಲ ನಾನೊಬ್ರದ್ದು ಸ್ಟೆಪ್ ತಗೊಳ್ಳೋಕೆ ಬರಲ್ಲ, ನಮ್ಮ ಶಾಸಕರು ಬರಲಿ, ನಾಳೆ ಮಾತಾಡ್ತೀನಿ, ನಮ್ಮ ಶಾಸಕರು ಸಿ ಇ ಒ ಸಾಹೇಬರು ನಾವು ಕೂತ್ಕೊಂಡು ಚರ್ಚೆ ಮಾಡಿ, ಇ ಒ ಕೂತ್ಕೊಂಡು ನಾವು ಚರ್ಚೆ ಮಾಡಿ ಬಗೆಹರ್ತೀವಿ ಅಂತ. ಈ ಅದೇನು ದೊಡ್ಡ ವಿಚಾರ ಅಲ್ಲ. ಇವರು ಇವಾಗ ನೀವು ಒಂದು ಮಾತು ಹೇಳಿದ್ರು ನಡೆಯುತ್ತೆ. ದಯವಿಟ್ಟು ಅನುಕೂಲ ಮಾಡಿಕೊಟ್ಟು ಆ ಕಾರ್ಯಕಲಾಪಗಳು ಅಲ್ಲಿ ನಡೆಯೋ ಥರ ನೋಡಿ ಸಾಕು ಸದ್ಯಕ್ಕೆ.
ಇನ್ನೊಂದು ತಮ್ಮ ಇದನ್ನು ನನ್ನ ನಾನೇನು ಬರ್ಕೊಂಡಿಲ್ಲ, ನಿನ್ನೆ ಅವರೇ ಕೊಟ್ಟಿದ್ದಾರೆ. ಏನಂತಂದರೆ ಮುದಿಗೆರೆ ಗ್ರಾಮ ಮಜರಾ ಗಡ್ಡೂರು ಗ್ರಾಮ ಪಂಚಾಯತಿ ಮುದಿಗೆರೆ ಎಂದು ಮುಂದುವರಿಸೋದ್ರ ಬಗ್ಗೆ ನಮಗೆ ಅದಕ್ಕೊಂದು ವಿವರಣೆ ಕೊಡಿ ಸರ್ ಅಂತ ಕೇಳ್ತೀವಿ ಅರ್ಜಿ ಕೊಟ್ಟರೆ. ನೋಡಿ, ಸರ್ಕಾರದ ಎಲ್ಲ ಅಧಿಕೃತ ವೆಬ್ಸೈಟ್ನಲ್ಲಿ ಕಂದಾಯ ಗ್ರಾಮವಾದ ಮುದಿಗೆರೆಯನ್ನು ಸರ್ಕಾರದ ಹಂತದಲ್ಲಿ ನಮೂದು ಮಾಡಿರುವುದರಿಂದ ಎನ್ ಗಡ್ಡೂರು, ಸವಟೂರು ಮತ್ತು ಮುದಿಗೆರೆ ಕಂದಾಯ ಗ್ರಾಮದ ಒಂದು ಭಾಗವಾಗಿರೋದ್ರಿಂದ ಪಂಚಾಯತ್ ರಾಜ್ ಇಲಾಖೆಯ ಈ ಸ್ವತ್ತು, ಪಂಚತಂತ್ರ, ವಸತಿ ಯೋಜನೆ, Swachh Bharat, M N R E G ಇತರ ಎಲ್ಲ ಯೋಜನೆಗಳು ಸಹ ಮುದಿಗೆರೆ ಗ್ರಾಮದ ಹೆಸರಿನಲ್ಲಿ ಇರೋದ್ರಿಂದ ಎಲ್ಲ ಗ್ರಾಮ ಪಂಚಾಯತಿ ವ್ಯವಹಾರಗಳು, ಬಿಲ್ಲುಗಳು ಮುದಿಗೆರೆ ಹೆಸರಿನಲ್ಲಿ ಮುಂದುವರಿಯುತ್ತಿವೆ.
ಅವ್ರು ಕೊಟ್ಟಿರೋದು ಸರ್,
ನಿನ್ನೆ ಅವರೇ ಕೊಟ್ಟಿರೋದು.
ನಾವು ನಾವೇನು
ಸರ್ಕಾರ ಹಂತದಲ್ಲಿ ನಮೂದಾಗಿದೆ ಅಂದರೆ ಇದು ಅಧಿಕೃತವಾಗಿ ಮುದಿಗೆರೆನೆ ನಮ್ಮದು.
ಎನ್ ಗಡ್ಡೂರು ಸರ್, ಇನ್ನೊಂದು ಅರ್ಗ ಇನ್ನೊಂದು ಅರ್ಗ ಅದು ಎನ್ ಗಡ್ಡೂರು ಅಂದರೆ ನೆಂಗ್ಲಿ ಗಡ್ಡೂರು, ಈ ಪಂಚಾಯತಿಗೆ ಸಂಬಂಧನೇ ಇಲ್ಲ.
ಎಂ ಗಡ್ಡೂರು ಅಂತೂ ಅಲ್ಲ,
ಗಡ್ಡೂರು ಅಲ್ಲವೇ ಅಲ್ಲ.
ಇರೋದೇನು ಉಣ್ಣ ಇವರು ఈజీగా ఈజీగా వచ్చింది.
ಪರ್ಮಿಷನ್.